ನಾವಿವತ್ತು ಮಾರುಕಟ್ಟೆ ಸಮತೋಲನದ ಬಗ್ಗೆ ತಿಳ್ಕೊಳ್ಳೋಣ. ಮಾರುಕಟ್ಟೆ ಸಮತೋಲನ ಅಂತಂದರೆ ಏನಪ್ಪ ಅಂತಂದರೆ, ಮಾರುಕಟ್ಟೆ ಅಂಶಗಳಾದ ಬೇಡಿಕೆ ಮತ್ತು ಪೂರೈಕೆಗಳು, ಅಂತಂದರೆ ಮಾರುಕಟ್ಟೆ ಅಂಶಗಳಾದ ಬೇಡಿಕೆ ಮತ್ತು ಪೂರೈಕೆಗಳು ಎಲ್ಲಿ ಒಂದೊಂದೊಂದು ಸಂಧಿಸುತ್ತವೆಯೋ ಎಲ್ಲಿ ಒಂದೊಂದೊಂದು ಸಂಧಿಸುತ್ತವೆಯೋ ಆ ಒಂದು ಬಿಂದುವನ್ನು ನಾವು ಏನಂತ ಕರಿತೀವಿ? ಮಾರುಕಟ್ಟೆ ಸಮತೋಲನ ಅಂತ ನಾವು ಕರೆಯುವಂಥದ್ದು. ಮಾರುಕಟ್ಟೆ ಸಮತೋಲನ ಅಂತ ನಾವು ಕರೆಯುವಂಥದ್ದು. ಅಂತಂದರೆ ಮಾರುಕಟ್ಟೆ ಅಂಶಗಳಾದ ಬೇಡಿಕೆ ಮತ್ತು ಪೂರೈಕೆಗಳು, O X O Y axis. So ಬೇಡಿಕೆ ರೇಖೆ, ಪೂರೈಕೆ ರೇಖೆ. ಇಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಒಂದೊಂದೊಂದು ಈ ಬಿಂದುವಿನಲ್ಲಿ ಸಮ ಒಂದು ಸಂಧಿಸಿದೆ, ಈ ಬಿಂದುವಿನಲ್ಲಿ ಇಂಟರ್ಸೆಕ್ಟ್ ಆಗಿದೆ. They are intersect each other in the point of E. ಈ ಬಿಂದುವಿನಲ್ಲಿ ಸಮತೋಲನ ಆಗಿದೆ. ಈ ಬಿಂದುವಿನಲ್ಲಿ ಸಮತೋಲನ ಬೆಲೆ, ಒ ಪಿ ಪ್ರಮಾಣದ ಸಮತೋಲನ ಬೆಲೆ ಮತ್ತು ಒ ಕ್ಯೂ ಪ್ರಮಾಣದ ಸಮತೋಲನದ ಒಂದು ಪ್ರಮಾಣ ನಿರ್ಧಾರ ಆಗುತ್ತೆ. ಸೊ ಇಲ್ಲಿ ಈ ಬಿಂದುವನ್ನು, ಅಂತಂದರೆ ಈ ಬಿಂದುವಿನಲ್ಲಿ ಡಿಮ್ಯಾಂಡ್ ಸಪ್ಲೈಗೆ ಸಮವಾಗಿದೆ, ಬೇಡಿಕೆ ಪೂರೈಕೆ ಸಮವಾಗಿದೆ. ಆದ್ದರಿಂದ ಇಲ್ಲಿ ಈ ಬಿಂದುವನ್ನು ನಾವು ಮಾರುಕಟ್ಟೆ ಸಮತೋಲನ ಅಂತ ನಾವು ಕರಿತೀವಿ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಮಾರುಕಟ್ಟೆ ಸಮತೋಲನ ಅಂತ ಏನಪ್ಪ ಅಂದರೆ, ಮಾರುಕಟ್ಟೆ ಅಂಶಗಳಾದ ಬೇಡಿಕೆ ಮತ್ತು ಪೂರೈಕೆಗಳು ಎಲ್ಲಿ ಒಂದೊಂದೊಂದು ಸಂಧಿಸುತ್ತವೆಯೋ ಆ ಬಿಂದುವನ್ನು ನಾವೇನಂತ ಕರಿತೀವಪ್ಪ ಅಂತಂದರೆ ಮಾರುಕಟ್ಟೆ ಸಮತೋಲನ ಅಂತ ನಾವು ಕರೆಯುವಂಥದ್ದು. ಈ ಒಂದು ರೇಖಾಚಿತ್ರದಲ್ಲಿ ತೋರಿಸಿರುವಂತೆ ಡಿ ಡಿ ರೇಖೆಯು ಬೇಡಿಕೆ ರೇಖೆಯಾಗಿದೆ, ಎಸ್ ಎಸ್ ರೇಖೆಯು ಪೂರೈಕೆ ರೇಖೆಯಾಗಿದೆ. ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಈ ಬಿಂದುವಿನಲ್ಲಿ ಒಂದೊಂದೊಂದು ಇಂಟರ್ಸೆಕ್ಟ್ ಆಗಿದೆ. ಸೊ ಈ ಬಿಂದುವನ್ನು ನಾವೇನಂತ ಕರಿತೀವಪ್ಪ ಅಂತಂದರೆ ಮಾರುಕಟ್ಟೆ ಸಮತೋಲನ ಅಂತ ನಾವು ಕರೆಯುವಂಥದ್ದು. ಸೊ ಇದನ್ನು ನಾವು ಒಂದು ಮ್, ಪರಿಮಾಣಾತ್ಮಕ, ಅಂತಂದರೆ ಒಂದು ಗಣಿತಾತ್ಮಕವಾಗಿ ನಾವು ಇದನ್ನು ನಾವು ಪ್ರೂವ್ ಮಾಡ್ಬೋದು ಮಾರುಕಟ್ಟೆ ಸಮತೋಲನವನ್ನು. ಈ ಸೆಕೆಂಡ್ ಪಿ ಯುಲಿ ಇರುವಂಥ ಒಂದು ಪ್ರಾಬ್ಲಮ್ ಇದೆ, ಮಾರುಕಟ್ಟೆ ಸಮತೋಲನ. Q D is equal to Q S. Q D ಅಂತಂದರೆ quantities of demand, Q S ಅಂದರೆ ಕ್ವಾಂಟಿಟೀಸ್ ಆಫ್ ಸಪ್ಲೈ, ಪೂರೈಕೆ ಪ್ರಮಾಣ, ಬೇಡಿಕೆಯ ಪ್ರಮಾಣ. ಸೊ ಇವುಗಳನ್ನ ಒಂದು ಸಮೀಕರಣದ ಮೂಲಕ ನಾವೀಗ ಅದನ್ನು ಹೇಗೆ ಸಮತೋಲನ ಆಗುತ್ತೆ ಅನ್ನುವಂಥದ್ದನ್ನು ಪ್ರೂವ್ ಮಾಡೋಣ. ಆ ಒಂದು ಸಮಸ್ಯೆಯ ಒಂದು ಪ್ರಕಾರ, ಅವ್ರು ಕೊಟ್ಟಿರೋ ಪ್ರಕಾರ, ಸಮೀಕರಣದ ಪ್ರಕಾರ Q D is equal to Q D is equal to two hundred minus P, Q S is equal to one twenty plus P. ನೋಡಿ, ಇಲ್ಲಿ ಡಿಮ್ಯಾಂಡ್ ಯಾವಾಗಲೂ ಮೈನಸ್ ಪಿ ಅಂತಂದರೆ ಬೆಲೆಯ ಜೊತೆ ನೆಗೆಟಿವ್ ರಿಲೇಷನ್ಶಿಪ್, ಋಣಾತ್ಮಕವಾದಂಥ ಒಂದು ಸಂಬಂಧವನ್ನು ಹೊಂದಿರುತ್ತದೆ. ಬೇಡಿಕೆ ಮತ್ತು ಬೆಲೆಗಳು ಯಾವಾಗಲೂ ಋಣಾತ್ಮಕ ಸಂಬಂಧವನ್ನು ಹೊಂದಿರುತ್ತದೆ. ಅದೇ ರೀತಿ ಬೆಲೆ ಯಾವಾಗಲೂ ಪೂರೈಕೆಯ ಜೊತೆ ಒಂದು ಧನಾತ್ಮಕವಾದಂಥ ಸಂಬಂಧವನ್ನು ಹೊಂದಿರುತ್ತದೆ. ಧನಾತ್ಮಕವಾದಂಥದ್ದು positive relationship. The price always have the negative relationship with the demand, positive relationship with the ಸಪ್ಲೈ ಪೂರೈಕೆಯ ಜೊತೆ ಧನಾತ್ಮಕ ಸಂಬಂಧವನ್ನು ಹೊಂದಿರುತ್ತದೆ, ಬೇಡಿಕೆಯ ಜೊತೆ ಋಣಾತ್ಮಕವಾದಂಥ ಒಂದು ಸಂಬಂಧವನ್ನು ಹೊಂದಿರುತ್ತದೆ. ಸೊ ಈ ಒಂದು ಸಮೀಕರಣಗಳನ್ನ ಇಟ್ಕೊಂಡು ನಾವು ಈಗ ಅದನ್ನು ಪ್ರೂವ್ ಮಾಡೋಣ ಮಾರುಕಟ್ಟೆಯ ಸಮತೋಲನವನ್ನು. Q D is equal to Q S, ಮಾರುಕಟ್ಟೆ ಸಮತೋಲನ ಅಂದರೆ. ಸೊ ನಾನೀಗ ಆ ಒಂದು ಕ್ಯೂ ಡಿ ಮತ್ತು ಕ್ಯೂ ಎಸ್ ಇರೋ ಕಡೆ ನಾವು ಸಮೀಕರಣದ ಒಂದು ಅಂಶಗಳನ್ನು ನಾವು ಏನು ಮಾಡೋಣ, ರಿಪ್ಲೇಸ್ ಮಾಡೋಣ. ಕ್ಯೂ ಡಿ ಅಂತಂದರೆ Q D is equal to two hundred minus P, two hundred minus P is equal to Q S. ನಾನು ಕ್ಯೂ ಒಂದು ಸ ಪೂರೈಕೆ ಸಮೀಕರಣ ಹಾಕ್ತಾ ಇದ್ದೀನಿ, ಒನ್ ಟ್ವೆಂಟಿ ಪ್ಲಸ್ ಪಿ. ಇದು ಇದನ್ನು ಈಗ ಬರ್ಕೊಂಡಿದ್ದೀನಿ. ಇದನ್ನು ನಾವೀಗ ಸಿಂಪ್ಲಿಫೈ ಮಾಡ್ಕೊಳ್ಳೋಣ, ಸರಳೀಕರಣ ಮಾಡ್ಕೊಳ್ತಾ ಹೋಗೋಣ. ಒನ್ ಟ್ವೆಂಟಿಯನ್ನು ನಾವು ಈಕ್ವಲ್ಸಿಂದ ಈ ಕಡೆಗೆ ಮೂವ್ ಮಾಡೋಣ, ಪಿ ಅನ್ನು ನಾವು ಈ ಕಡೆಯಿಂದ ಈ ಕಡೆಗೆ ಅಂದರೆ is ಈಕ್ವಲ್ಟಿನಿಂದ ಆ ಕಡೆಗೆ ಮೂವ್ ಮಾಡೋಣ. ಸೊ ಇವಾಗ ಒನ್ ಟ್ವೆಂಟಿಯನ್ನು ಈ ಕಡೆ ಮೂವ್ ಮಾಡಿದಾಗ ಏನಾಗುತ್ತೆ, ಅದು ಪ್ಲಸ್ ಒನ್ ಟ್ವೆಂಟಿ ಇದ್ದದ್ದು ಏನಾಗುತ್ತೆ, ಮೈನಸ್ ಒನ್ ಟ್ವೆಂಟಿ ಆಗುತ್ತೆ. ಸೊ ಅದೇ ರೀತಿ ಪಿ, ಈ ಮೈನಸ್ ಪಿಯನ್ನು ನಾವು ಈ ಈಕ್ವಲ್ಸಿಂದ ಆ ಕಡೆಗೆ ಮೂವ್ ಮಾಡಿದಾಗ ಮೈನಸ್ ಪಿ ಇದ್ದದ್ದು ಪ್ಲಸ್ ಪಿ ಆಗುತ್ತೆ. So two hundred minus one twenty is equal to eighty is equal to one P, one plus one P is equal to two P. So eight hundred, ಇಲ್ಲಿ ಎರಡನ್ನು ನಾವು ನುಮ್ಯಾರಿನೇಟರ್ಗೆ ಅಂತಂದರೆ ಅಂಶಕ್ಕೆ ನಾವು ಮೂವ್ ಮಾಡೋಣ. Eighty divide by two is equal to P, ಎರಡೊಂದ್ಲ ಎರಡು ನಲ್ವತ್ಲ. ಸೊ ಇಲ್ಲಿ ಸಮತೋಲನ ಬೆಲೆ, ಸಮತೋಲನ ಬೆಲೆ ಎಷ್ಟಾಗಿದೆ, ಇಲ್ಲಿ ಸಮತೋಲನ ಬೆಲೆ ನಲವತ್ತು. ಸಮತೋಲನವಾದಂಥ ಬೆಲೆ ಅಂತಂದರೆ ಇಲ್ಲಿ ಪಿ ಇದೆಯಲ್ವಾ, ಸೊ ಈ ಪಿನ ವ್ಯಾಲ್ಯೂ ಫಾರ್ಟಿ ಆಗಿದೆ ಈ ಒಂದು ಸಮೀಕರಣದ ಪ್ರಕಾರ, ಈ ಒಂದು ಸಮೀಕರಣದ ಪ್ರಕಾರ. ಸೊ ಇವಾಗ ಸಮತೋಲನ ಪ್ರಮಾಣ, ಇದು ಸಮತೋಲನ ಬೆಲೆ, ಸಮತೋಲನ ಬೆಲೆ, ಸಮತೋಲನ ಪ್ರಮಾಣಗಳನ್ನು ನಾವು ಕಂಡುಹಿಡಿಯೋಣ. ಸಮತೋಲನದ ಪ್ರಮಾಣಗಳನ್ನು ನಾವು ಕಂಡುಹಿಡ್ಕೊಳ್ತಾ ಹೋಗೋಣ ಸಮತೋಲನ ಪ್ರಕಾರ. ಇವಾಗ for example Q D, so ಸಮತೋಲನ ಒಂದು ಬೇಡಿಕೆ ಎಷ್ಟಿರುತ್ತೆ, ಸೊ ಒಂದು ಬೇಡಿಕೆಯ ಸಮೀಕರಣ ಇನ್ನೂರು minus P is equal to ಇನ್ನೂರು. ನಾವೀಗ ಪಿ ವ್ಯಾಲ್ಯೂನ ಸಮತೋಲನ ಬೆಲೆಯನ್ನು ಕಂಡುಹಿಡಿದಿದ್ದೀವಿ, ಅದು ಫೋ ಫಾರ್ಟಿ ಇದೆ. So two hundred minus forty, ಇನ್ನೂರು ಮೈನಸ್ ನಲ್ವತ್ತು is equal to ಇನ್ನೂರಲ್ಲಿ ನಲ್ವತ್ತು ಹೋದರೆ ಉಳ್ಕೊಳ್ಳುವಂಥದ್ದು ನೂರ ಎಂಬತ್ತು. ಸಮತೋಲನ ಬೇಡಿಕೆ ಏನಾಗಿದೆ ಇಲ್ಲಿ ನಲ್ವತ್ತ ಒಂದು ನೂರ ಅರವತ್ತಾಗಿದೆ. ಅದೇ ರೀತಿ ಸಮತೋಲನ ಪೂರೈಕೆಯನ್ನು ನಾವು ತಿಳ್ಕೊಳ್ಳೋಣ. One twenty plus P, one twenty ನೂರ ಇಪ್ಪತ್ತು ಪ್ಲಸ್ ಪಿ ವ್ಯಾಲ್ಯೂ ಎಷ್ಟಿದೆ, ಫಾರ್ಟಿ ಇದೆ, ಫಾರ್ಟಿನ ರಿಪ್ಲೇಸ್ ಮಾಡೋಣ. ನೂರ ಇಪ್ಪತ್ತು ಪ್ಲಸ್ <clears throat> ನಲ್ವತ್ತು is equal to ಅರುವತ್ತು. ಸೊ ನೋಡಿ ಇಲ್ಲಿ ನೂರ ಅರುವತ್ತು. ಸೊ ಸಮತೋಲನವಾದಂಥ ಒಂದು ಪ್ರಮಾಣ ಬೇಡಿಕೆ ಮತ್ತು ಪೂರೈಕೆಯು ಇಲ್ಲಿ ನೂರ ಅರವತ್ತರಲ್ಲಿ ಸಮತೋಲನಗೊಂಡಿದೆ. ಆದ್ದರಿಂದ Q D is equal to Q S ಅಂತಂದರೆ ನೂರ ಅರವತ್ತು ಬೇಡಿಕೆ, ನೂರ ಅರವತ್ತು ಪೂರೈಕೆ ಆಗಿರುವಂಥದ್ದು. ಈ ಒಂದು ನೂರ ನೂರ ಅರವತ್ತರ ಪ್ರಮಾಣವು ಸಮತೋಲನವಾದಂಥ ಪ್ರಮಾಣವಾಗಿದೆ. ನಲವತ್ತು ಇಲ್ಲಿ ಸಮತೋಲನವಾದಂಥ ಒಂದು ಬೆಲೆಯಾಗಿದೆ. ಇವಾಗ ಫಾರ್ ಎಕ್ಸಾಂಪಲ್, ಒಂದು ಮಾರುಕಟ್ಟೆಯಲ್ಲಿ ಸಮತೋಲನ ಬೆಲೆಗಿಂತ ಸಮತೋಲನ ಬೆಲೆಗಿಂತ ಸೊ ಬೆಲೆ ಜಾಸ್ತಿ ಇದ್ದರೆ, ಸಾಮಾನ್ಯವಾದಂಥ ಬೆಲೆ ಜಾಸ್ತಿ ಇದ್ದರೆ ಏನಾಗುತ್ತೆ? ಯಾಕಂದರೆ ನಮ್ಗೆ ಗೊತ್ತಿದೆ ರಿಲೇಷನ್ಶಿಪ್. ಸೊ ಬೆಲೆ ಯಾವಾಗ್ಲೂ ಬೇಡಿಕೆಯ ಜೊತೆ ನೆಗೆಟಿವ್ ರಿಲೇಷನ್, ಋಣಾತ್ಮಕ ಸಂಬಂಧ ಹೊಂದಿದೆ. ಅದೇ ರೀತಿ ಪಾಸಿಟಿವ್ ಪೂರೈಕೆಯ ಜೊತೆ ಪಾಸಿಟಿವ್ ರಿಲೇಷನ್ಶಿಪ್ಪನ್ನು ಹೊಂದಿದೆ. ಈಗ ಅಕಸ್ಮಾತ್ ಸಮತೋಲನ ಬೆಲೆಗಿಂತ ಬೆಲೆ ಜಾಸ್ತಿ ಇದ್ದರೆ ಏನಾಗುತ್ತೆ ಅನ್ನುವಂಥದ್ದು. ಇವಾಗ ಫಾರ್ ನಮಗೆ ಗೊತ್ತಿದೆ, ಸೊ ಇ ಪಿ ಅಂತಂದರೆ ಈಕ್ವಿಲಿಬ್ರಿಯಂ ಪ್ರೈಸ್, ಸಮತೋಲನ ಬೆಲೆ ಎಷ್ಟಿದೆ? ನಲ್ವತ್ತು ರೂಪಾಯಿ ಇದೆ. ಈ ನಲ್ವತ್ತು ರೂಪಾಯಿಗಿಂತ ಬೆಲೆ ಜಾಸ್ತಿ ಇದೆ ಇದ್ದರೆ ಏನಾಗುತ್ತೆ? ಸೊ ಸಾಮಾನ್ಯವಾದಂಥ ಬೆಲೆ ಇವಾಗ ನಲ್ವತ್ತು ರೂಪಾಯಿಗಿಂತ ಈಗ ಅರವತ್ತು ರೂಪಾಯಿ ಇತ್ತು ಸಮ ಒಂದು ಮಾರುಕಟ್ಟೆಯಲ್ಲಿ ಬೆಲೆ. ಸೊ ಬೆಲೆ ಅರವತ್ತು ರೂಪಾಯಿ ಇದ್ದಾಗ ಈ ಒಂದು ಬೇಡಿಕೆ ಮತ್ತು ಪೂರೈಕೆಯಲ್ಲಿ ಯಾವ ರೀತಿ ಬದಲಾವಣೆ ಇರುತ್ತೆ, ಯಾವ ರೀತಿಯಾದ ಬದಲಾವಣೆ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಇವಾಗ ಫಾರ್ ಎಕ್ಸಾಂಪಲ್, ಸಮತೋಲನ ಬೆಲೆಗಿಂತ ನಾನೀಗ ಪ್ರೈಸನ್ನು, ಸಾಮಾನ್ಯ ಬೆಲೆನ ಅರವತ್ತು ತೊಗೊಂಡಿದ್ದೀನಿ. ಪ ಬೆಲೆಗಿಂತ ಜಾಸ್ತಿ ಇದೆ, ಸಮತೋಲನ ಬೆಲೆಗಿಂತ ಜಾಸ್ತಿ ಇದೆ. ಸೊ ಅವಾಗ ಬೇಡಿಕೆ ಮತ್ತು ಪೂರೈಕೆ ಯಾವ ಪ್ರಮಾಣದಲ್ಲಿದೆ ಅಂತ ತಿಳ್ಕೊಳ್ಳೋಣ. ಇವಾಗ ಫಾರ್ ಎಕ್ಸಾಂಪಲ್, ಬೇಡಿಕೆಯ ಸಮೀಕರಣ ಇನ್ನೂರು ಮೈನಸ್ ಪಿ. ಸೊ ಇನ್ನೂರು, ಇಲ್ಲಿ ನಾನು ಸಾಮಾನ್ಯ ಬೆಲೆ ಅರವತ್ತು ತೊಗೊಂಡಿದ್ದೀನಿ, ಸಮತೋಲನ ಬೆಲೆಗಿಂತ ಜಾಸ್ತಿ ಇದೆ. ಇನ್ನೂರು ಮೈನಸ್ ಅರವತ್ತು is equal to ನೂರ ನಲವತ್ತು, ನೂರ ನಲವತ್ತಿದೆ. ಸೊ ನೂರ ನಲವತ್ತಿದ್ದಾಗ ಏನಾಗುತ್ತೆ? ಸೊ ಇದು ಕ್ಯೂ ಡಿ ಆಗಿದೆ, ಅಂತಂದರೆ ಬೇಡಿಕೆ ಆಗಿದೆ. ಅದೇ ಒಂದು ಪೂರೈಕೆಯನ್ನು ತಗೊಳ್ಳೋದಾದರೆ Q S is equal to one twenty minus P. ಇದು ಪೂರೈಕೆ ಸಮೀಕರಣ ಅಲ್ವಾ? ಪೂರೈಕೆ ಸಮೀಕರಣ ಇದೆ. ಪೂರೈಕೆ ಸಮೀಕರಣ ನೂರ ಇಪ್ಪತ್ತು ಮೈನಸ್ ಐದಿದೆ. ನೂರ ಇಪ್ಪತ್ತು ನೂರ ಇಪ್ಪತ್ತು ಮೈನಸ್ ಅರವತ್ತು ತೊಗೊಂಡಿದ್ದೀನಿ ಪ್ರೈಸು. ಸೊ ನೂರ ಇಪ್ಪತ್ತರಲ್ಲಿ ಅರವತ್ತು ಹೋದರೆ ಉಳ್ಕೊಳ್ಳೋದು ಅರವತ್ತು. ಸೊ ಇಲ್ಲಿ ನೋಡಿ, ಕ್ಯೂ ಡಿಗಿಂತ ಕ್ಯೂ ಡಿಗಿಂತ ಏನಾಗಿದೆ? ಕ್ಯೂ ಎಸ್ ಕಡಿಮೆ ಇದೆ. ಸೊ ಅದರಿಂದ ಬೆಲೆ, ಸಾರಿ, ಇದು ಪ್ಲಸ್ ನೂರ ಇಪ್ಪತ್ತು ಪ್ಲಸ್ ಅರವತ್ತು, ನೂರ ಇಪ್ಪತ್ತು ಪ್ಲಸ್ ಅರವತ್ತು, ನೂರ ಇಪ್ಪತ್ತು ಪ್ಲಸ್ ಅರವತ್ತು is equal to ನೂರ ಎಂಬತ್ತು. ಸೊ ಇಲ್ಲಿ ಬೇಡಿಕೆಗಿಂತ ಪೂರೈಕೆ ಏನಾಗಿದೆ? ಜಾಸ್ತಿ ಇದೆ. ಬೆಲೆ ಹೆಚ್ಚಾದಾಗ ಪೂರೈಕೆ ಮಾಡೋ ಪ್ರೊಡ್ಯೂಸರ್ಸ್ ಏನು ಮಾಡ್ತಾರೆ? ಹೆಚ್ಚು ಹೆಚ್ಚು ಪೂರೈಕೆ ಮಾಡ್ತಾ ಇರ್ತಾರೆ. ಬೆಲೆ ಜಾಸ್ತಿ ಇದ್ದಾಗ ಪೂರೈಕೆಯು ಬೇಡಿಕೆಗಿಂತ ಜಾಸ್ತಿ ಇರುತ್ತೆ. ಪೂರೈಕೆಯು ಬೇಡಿಕೆಗಿಂತ, ಅಂದರೆ ಮಾರುಕಟ್ಟೆಯಲ್ಲಿ ಸಮತೋಲನ ಬೆಲೆಗಿಂತ ಬೆಲೆ ಜಾಸ್ತಿ ಇದ್ದಾಗ ಪೂರೈಕೆ ಅಧಿಕವಾಗಿರುತ್ತೆ. ನೋಡಿ, ನೂರ ಎಂಬತ್ತು ಲೆಸ್ ದೆನ್ ನೂರ ನಲವತ್ತು. ಸೊ ನೂರ ನಲವತ್ತು ಬೇಡಿಕೆ ಇದ್ದರೆ ನೂರ ಎಂಬತ್ತು ಪೂರೈಕೆ ಇರುತ್ತೆ. ಸೊ ಅದೇ ರೀತಿ ಇವಾಗ ಸಮತೋಲನ ಬೆಲೆಗಿಂತ ಸಮತೋಲನ ಬೆಲೆಗಿಂತ ಅಂದರೆ ಇ ಪಿಗಿಂತ ಪ್ರೈಸಸ್ಸು, ಇವಾಗ ಇ ಪಿ ಫಾರ್ಟಿ ಇದೆ, ಪ್ರೈಸಸ್ ಇದಕ್ಕಿಂತ ಕಡಿಮೆ ಇದ್ದರೆ, ಇವಾಗ ಇಪ್ಪತ್ತು ತಗೋಣ, ಇಪ್ಪತ್ತು ರೂಪಾಯಿ ಇತ್ತು the price, ಸಾಮಾನ್ಯ ಬೆಲೆ ಇಪ್ಪತ್ತು ರೂಪಾಯಿ ಇತ್ತು ಅಂತಂದಾಗ ಮಾರುಕಟ್ಟೆಯಲ್ಲಿ ಯಾವ ರೀತಿಯಾದಂಥ ಒಂದು ಬದಲಾವಣೆ ಆಗುತ್ತೆ ಅಥವಾ ಯಾವ ರೀತಿಯಾದಂಥ ಒಂದು ಪರಿಣಾಮ ಬೀರುತ್ತೆ ಬೇಡಿಕೆ ಮತ್ತು ಪೂರೈಕೆಯ ಮೇಲೆ. ಇವಾಗ ಕ್ಯೂ ಡಿ ಬೇಡಿಕೆಯ ಒಂದು ಸಮೀಕರಣ ಇನ್ನೂರು ಮೈನಸ್ ಪಿ. ಸೊ ಇನ್ನೂರು, ಸಾಮಾನ್ಯ ಬೆಲೆ ಎಷ್ಟಿದೆ? ಇಪ್ಪತ್ತಿದೆ. ಇಪ್ಪತ್ತು is equal to ನೂರ ಎಂಬತ್ತು. ಸೊ ಬೇಡಿಕೆಯ ಪ್ರಮಾಣ ಬೆಲೆ ಕಡಿಮೆ ಇದ್ದಾಗ, ಬೆಲೆ ಕಡಿಮೆ ಇದೆ, ಬೆಲೆ ಕಡಿಮೆ ಇದ್ದಾಗ ನೂರ ಎಂಬತ್ತಿದೆ. ಅದೇ ಬೆಲೆ ಕಡಿಮೆ ಇದ್ದಾಗ ಪೂರೈಕೆಯ ಪ್ರಮಾಣ ಎಷ್ಟಿರುತ್ತೆ ಅಂತ ನೋಡೋಣ. ನೂರ ಇಪ್ಪತ್ತು ಪ್ಲಸ್ ಪಿ, ನೂರ ಇಪ್ಪತ್ತು, ಸಾಮಾನ್ಯ ಬೆಲೆ ಎಷ್ಟು ತೊಗೊಂಡಿದ್ದೀವಿ? ಇಪ್ಪತ್ತು ತೊಗೊಂಡಿದ್ದೀವಿ. ಸೊ ನೂರ ಇಪ್ಪತ್ತು ಪ್ಲಸ್ ಹತ್ತು, ಇಪ್ಪತ್ತು, ನೂರ ನಲವತ್ತು. ನೋಡಿ, ಬೇಡಿಕೆ ಇಲ್ಲೇನಾಗಿದೆ? ಮ್, ಜಾಸ್ತಿ ಇದೆ ಪೂರೈಕೆಗಿಂತ. Q S is more than Q S, Q D is more than Q S. ಬೇಡಿಕೆಯ ಪ್ರಮಾಣ, ಸಮತೋಲನ ಬೇಡಿಕೆಯ ಪ್ರಮಾಣ ಪೂರೈಕೆಗಿಂತ ಜಾಸ್ತಿ ಇದೆ. ನೋಡಿ, ಬೇಡಿಕೆ ಎಷ್ಟಿದೆ? ನೂರ ಎಂಬತ್ತಿದೆ. ಸೊ ಪೂರೈಕೆ ಎಷ್ಟಿದೆ? ನೂರ ನಲವತ್ತಿದೆ. ಯಾಕಂತಂದರೆ ಬೆಲೆ ಕಡಿಮೆ ಇದ್ದಾಗ ನಮ್ಗೆ ಗೊತ್ತಿದೆ ಡಿಮ್ಯಾಂಡ್ ಲಾ. ಸೊ ಬೆಲೆ ಜಾಸ್ತಿ ಇದ್ದಾಗ ಡಿಮ್ಯಾಂಡ್ ಏನಾಗುತ್ತೆ? ಕಡಿಮೆ ಇರುತ್ತೆ. ಅದೇ ಬೆಲೆ.